ನಮ್ಮೆಲ್ಲರ ಒಂದು ಕನಸಿತ್ತು, ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗ ಯಾವುದೆಲ್ಲ ಇದೆ ಅದೆಲ್ಲ ಮಹಾಲಿಂಗೇಶ್ವರನ ಪರಿಧಿಗೆ ಬರಬೇಕು, ಮಹಾಲಿಂಗೇಶ್ವರನಿಗೆ ಸೇರಬೇಕು. ಬಹುಶಃ ಅದರಲ್ಲಿ ಒಂದು 60% ಆ ಕೆಲಸವನ್ನು ನಾವು ಮುಗಿಸಿದ್ದೇವೆ. ಈಗ ಇನ್ನು ಕೆಲವರು ಯಾರು ಕುಟುಂಬ ಸಮೇತರವಾಗಿ ಆ ಜಾಗದಲ್ಲಿ ವಾಸ ಆಗಿದ್ದಾರೆ, ಅವರಿಗೆ ಒಂದು ಸಮಯಾವಕಾಶವನ್ನು ಕೊಟ್ಟಿದ್ದೇವೆ. ಅದನ್ನು ಕೂಡ ಮುಂದಿನ ಹಂತದಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮಹಾಲಿಂಗೇಶ್ವರ ದೇವರ ಮಾಸ್ಟರ್ ಪ್ಲ್ಯಾನ್ ಮಾಡಬೇಕು ದೇವಸ್ಥಾನದ್ದು, ಅದರ ಪ್ರಕಾರ ಕೆಲಸಗಳು ಆಗಬೇಕು. ಈಗ ಮಾಸ್ಟರ್ ಪ್ಲ್ಯಾನ್ ಕೊನೆಯ ಹಂತಕ್ಕೆ ಸೇರಿದೆ. ಇವತ್ತು ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರನ್ನು ಸೇರಿಸಿಕೊಂಡು, ಪುತ್ತೂರಿನ ಎಲ್ಲ ಉದ್ಯಮಿಗಳನ್ನು ಸೇರಿಸಿಕೊಂಡು ಒಂದು ವ್ಯವಸ್ಥಿತವಾಗಿ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಿ ಅವರನ್ನು ಕರೆದು ಇವತ್ತೊಂದು ಸಭೆಯನ್ನು ಮಾಡಿದ್ದೇವೆ. ನಮಗೆ ಅತ್ಯಂತ ಸಂತೋಷ ಆಗಿದೆ. ನಾವು ಸುಮಾರು 10 ಕೋಟಿ ರೂಪಾಯಿಯ ವಾಗ್ದಾನದ ಒಂದು ಆಲೋಚನೆಯಲ್ಲಿ ನಾವಿದ್ದೀವಿ. ಇವತ್ತು 13.75 ಕೋಟಿ ರೂಪಾಯಿಗಳ ವಾಗ್ದಾನ, ನಾವು ದುಡ್ಡು ಕೊಡ್ತೇನೆ ಅನ್ನುವ ವಾಗ್ದಾನವನ್ನು ನಮ್ಮ ಪುತ್ತೂರಿನ ಉದ್ಯಮಗಳು, ಅದೇ ಬಂಜಾರ ಪ್ರಕಾಶ್ ಶೆಟ್ಟಿರ್ಬೋದು, ಕನ್ಯಾನ ಸದಾಶಿವ ಶೆಟ್ಟಿರ್ಬೋದು, ನಮ್ಮ ಬಿಂದು ಸಂಸ್ಥೆಯವರು, ಇವೆಲ್ಲ ಅವರವರ ವಾಗ್ದಾನವನ್ನು ಮಾಡಿ 13 ಕೋಟಿ 75 ಲಕ್ಷ ರೂಪಾಯಿಯ ವಾಗ್ದಾನ 2 ವರ್ಷದಲ್ಲಿ ಕೊಡುವಂಥ ಕೆಲಸವನ್ನು ಅವರು ವಾಗ್ದಾನವನ್ನು ಮಾಡಿದ್ದಾರೆ. ಅತ್ಯಂತ ಇದರಲ್ಲೇ ನಮಗೆ ಗೊತ್ತಾಗ್ಬೋದು ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಇದಕ್ಕೆ ಇದೆ, ಅನುಗ್ರಹ ಇದೆ ಇದಕ್ಕೆ ಅಂತ. ಸರ್ಕಾರದಿಂದ ಸುಮಾರು 11 ಕೋಟಿ ರೂಪಾಯಿ ಅನುದಾನವನ್ನು ನಾವು ತಂದಿದ್ದೀವಿ ಈ ದೇವಸ್ಥಾನಕ್ಕೆ. ಕೆರೆಗೆ 3 ಕೋಟಿ 25 ಲಕ್ಷ, ಕೆರೆಯ ಸುತ್ತಮುತ್ತಕ್ಕೆ 2 ಕೋಟಿ 75 ಲಕ್ಷ, ಈ ಭಾಗದ ರಸ್ತೆಗೆ 3 ಕೋಟಿ ರೂಪಾಯಿ, ತಡೆಗೋಡೆಗೆ 2 ಕೋಟಿ ರೂಪಾಯಿ, ಆನಂತರ ಇದು ಎಲ್ಲ ಸೇರಿ 11 ಕೋಟಿ ರೂಪಾಯಿಗಳ ಸರ್ಕಾರದಿಂದ ಇವಾಗಲೇ ಸ್ಯಾಂಕ್ಷನ್ ಆಗಿರುವಂಥ 11 ಕೋಟಿ ರೂಪಾಯಿಗಳ ಅನುದಾನ ಬಂದಿದೆ. ಈಗಲೇ 24.75 ಕೋಟಿ ರೂಪಾಯಿಗಳ ಅನುದಾನ ಇವಾಗಲೇ ನಮಗೆ ವಾಗ್ದಾನಗಳು ಆಗಿದೆ, ಮಂಜೂರಾತಿಯು ಕೂಡ ಕೆಲವು ಆಗಿದೆ. ಅದರಿಂದ ನಮ್ಮದು 60 ಕೋಟಿ ರೂಪಾಯಿಯ ನಮ್ಮದು ಆಲೋಚನೆಗಳಿರೋದು 30 ಕೋಟಿವರೆಗೆ ಆಗಿದೆ. ಇನ್ನು 30 ಕೋಟಿ ರೂಪಾಯಿಗಳು ಬೇರೆ ಬೇರೆ ನಾವು ಸಂಗ್ರಹವನ್ನು ಮಾಡೋ ಹೊರ ದೇಶಗಳಲ್ಲಿ, ರಾಜ್ಯದ ಬೇರೆ ಬೇರೆ ರಾಜ್ಯದ ಹೊರಗಡೆ ಕೂಡ ಆರ್ಥಿಕ ಸಮಿತಿ ಮಾಡಿ ಅದರಲ್ಲಿ ಅದಕ್ಕೆ ವಾಗ್ದಾನವನ್ನು ತಗೊಳ್ಳುವಂಥದ್ದು, ಹಣವನ್ನು ಕ್ರೋಢೀಕರಣ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಒಂದು ಕಾಂಪ್ಲೆಕ್ಸ್ ಮಾಡಬೇಕು ಅಂತ ನಮ್ಮ ಏನು 1 ಎಕರೆ ಜಾಗ ಆ ಭಾಗದಲ್ಲಿ ನಮ್ಮ KSRTC ಹತ್ರ ಪಕ್ಕ ಇದೆ, ಅದರಲ್ಲಿ ಸುಮಾರು 25 ಕೋಟಿ ರೂಪಾಯಿಯಲ್ಲಿ ಒಂದು ಬಿಲ್ಡಿಂಗನ್ನು ನಿರ್ಮಾಣ ಮಾಡಿ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರತಿ ತಿಂಗಳಿಗೆ 20ರಿಂದ 25 ಲಕ್ಷ ರೂಪಾಯಿ ರೆಂಟ್ ಬರಬೇಕು. ಇದರಿಂದ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಆಗಬೇಕು. ಇದನ್ನು ಟೂರಿಸಮ್ ಆಗಿ ಕನ್ವರ್ಟ್ ಮಾಡಬೇಕು. ಇವತ್ತು ಮಾಸ್ಟರ್ ಪ್ಲ್ಯಾನನ್ನು ನೋಡಿದರೆ ವ್ಯವಸ್ಥಿತರಾಗಿ ಅಲ್ಲಿ ಬಂದವರು, ಇಡೀ ನಮ್ಮ mangalore ಇಗೆ ಬಂದವರು ಕೂಡ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ನೋಡಲಿಕ್ಕೆ ಬರಬೇಕು. ಆ ರೀತಿಯ ಕಲ್ಪನೆಗಳನ್ನು ಇಟ್ಕೊಂಡು ಮಾಸ್ಟರ್ ಪ್ಲ್ಯಾನನ್ನು ಮಾಡಿದ್ದೀವಿ. ಟೂರಿಸಮ್ ಆಗಿ ಪರಿವರ್ತಿಸ್ತವೆ, ಭಕ್ತಾದಿಗಳಾಗಿ ಹಿಂದೂ ಧರ್ಮದ ಅಭಿವೃದ್ಧಿಗಾಗಿ ಕೂಡ ಏನು ಹಿಂದೂ ಧರ್ಮಕ್ಕೆ ಕೊಡುಗಡೆ ಕೊಡಬೇಕಾ ಅದನ್ನು ಅಶೋಕ್ ರೈ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಹಿಂದೂ ಧರ್ಮಕ್ಕೆ ಏನು ಕೊಡುಗೆ ಅಂತ ಈ ಪುತ್ತೂರಿನ ಜನತೆಗೆ ಈ ದೇವಸ್ಥಾನ ಅಭಿವೃದ್ಧಿ ಮಾಡುವ ಮುಖಾಂತರ, ಈ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನ ಅಭಿವೃದ್ಧಿ ಮಾಡುವ ಮುಖಾಂತರ ಅದನ್ನು ತೋರಿಸಿಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇದರಿಂದ ಪುತ್ತೂರಿನ ಅಭಿವೃದ್ಧಿ, ಒಳ್ಳೆಯ ಅಭಿವೃದ್ಧಿಯನ್ನು ಕಾಣುವಂಥ ಕೆಲಸಗಳಾಗ್ತದೆ. ಇವತ್ತು ಅತ್ಯಂತ ಸಂತೋಷ ಆಗ್ತಾಯಿದೆ. ಯಾಕಂತ ಹೇಳಿದ್ರೆ 13.75 ಕೋಟಿ ರೂಪಾಯಿ ಅಂತ ಹೇಳಿದ್ರೆ ಇದು ದೊಡ್ಡ ಒಂದು ಹಣ ನಮಗೆ ಇವತ್ತು ಸಂಗ್ರಹ ಆದಾಗೆ ಆಗಿದೆ. ಅದರಿಂದ ಮಹಾಲಿಂಗೇಶ್ವರ ದೇವರ ಜೀರ್ಣೋದ್ಧಾರ ಕೆಲಸ ಯಶಸ್ವಿಯಿಂದ ಮುಂದಿನ 15-20 ದಿವಸದಲ್ಲಿ ಶಿಲಾನ್ಯಾಸವನ್ನು ಆರಂಭ ಮಾಡ್ತೇವೆ, ಕಾಮಗಾರಿಯನ್ನು ಆರಂಭ ಮಾಡ್ತೇವೆ.
ಈಗ ಸಮಿತಿ ಇವತ್ತೇ ಫೈನಲ್ ಆಗಿರುವಂಥದ್ದು ಈಗ ಜೀರ್ಣೋದ್ಧಾರ.
ಈಗ ಒಂದು ಎರಡು ಸಮಿತಿಗಳನ್ನು ನಾವು, ಅಂದರೆ ಬಿಲ್ಡಿಂಗ್ ಸಮಿತಿ ಅದು ಈಗಲೇ ಆರಂಭ ಆಗಬೇಕು, ಆನಂತರ ಕಾಮಗಾರಿ ಉಸ್ತುವಾರಿ ವರ್ಕಿಂಗ್ ಪ್ರೆಸಿಡೆಂಟು ಇಂಥದ್ದನ್ನೆಲ್ಲ ಮಾಡಿದ್ದೀವಿ. ಮತ್ತು ಮಾಧ್ಯಮ ಸಮಿತಿಯನ್ನು ಮಾಡಿದ್ದೀವಿ. ಆನಂತರ ಆರ್ಥಿಕ ಸಮಿತಿ ಅಂದರೆ ನಮ್ಮ ಈ ಭಾಗದ ಒಳಗೆ ಮತ್ತು ದೇಶದ ರಾಜ್ಯದ ಹೊರಗಡೆ ಇದನ್ನೆಲ್ಲ ಮಾಡಿದ್ವಿ. ಮುಂದಿನ ದಿವಸದಲ್ಲಿ ಬೇರೆ ಬೇರೆ ಸಮಿತಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಸೊ ಇವತ್ತೀಗ ಮಾಸ್ಟರ್ ಪ್ಲಾನ್ ಅಪ್ರೂವಲ್ ಆಗಿ ಬಂದಿರುವಂಥದ್ದು ಅಥವಾ ನೀವು ಈಗ ಸಿದ್ಧಪಡಿಸಿರುವಂಥದ್ದು?
ಮಾಸ್ಟರ್ ಪ್ಲಾನ್ ನಾವು ಅಪ್ರೂವಲ್ ಮಾಡಿ ಒಮ್ಮೆ ಧಾರ್ಮಿಕ ದತ್ತಿ ಇಲಾಖೆಯಿಂದ ಅಪ್ರೂವಲ್ ತಗೊಂಡಿದ್ವಿ. ಕಾನೂನಾತ್ಮಕವಾಗಿ ಅಂಕಿತವನ್ನು ಆಗುವಂಥ ಕೆಲಸ ಆಗ್ತದೆ, ಅದು ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಒಟ್ಟು 65 ಕೋಟಿ.
60 ಕೋಟಿ,
60 ಕೋಟಿ. ಅದರಲ್ಲಿ 12.75 ಕೋಟಿ.
13.75 ಕೋಟಿ ರೂಪಾಯಿ ಇವತ್ತು ವಾಗ್ದಾನ ಆಗಿದೆ. 11 ಕೋಟಿ ರೂಪಾಯಿ ಸರ್ಕಾರದಿಂದ ಮಂಜೂರು ಆಗಿದೆ. ಉಳಿದದ್ದು ಇನ್ನು ನಾವು ಮಾಡಬೇಕು. ದೇಶದಲ್ಲಿ, ಹೊರದೇಶದಲ್ಲಿ, ರಾಜ್ಯದಲ್ಲಿ ಭಕ್ತಾದಿಗಳು ಎಲ್ಲರೂ ಅವರವರು ಏನು ಕಾಣಿಕೆಯನ್ನು ಕೊಡಬೇಕು. ಇದು ಒಬ್ಬರದಂತ ಆಗುವುದಲ್ಲ, ಇಡೀ ನಮ್ಮ ಎಲ್ಲರದ್ದು ಸೇರಿ ಈ ದೇವಸ್ಥಾನ ಎಲ್ರಿಗೂ ಇದರಲ್ಲಿ ಹಕ್ಕಿದೆ. ಎಲ್ಲರ ಗ್ರಾಮ ಗ್ರಾಮ ಸಮಿತಿಯನ್ನು ಮಾಡಿದ್ವಿ. ಆ ಮುಖಾಂತರ ಅವರ ದೇಣಿಗೆಯನ್ನು ಕಲೆಕ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಈಗ ದೇವಸ್ಥಾನದ ನಾಗನ ಗುಡಿ ಮತ್ತು ಅಯ್ಯಪ್ಪ.
ನಾಗನ ಗುಡಿ ಶಿಫ್ಟ್ ಆಗ್ತದೆ, ಅಯ್ಯಪ್ಪ ಗುಡಿ ಶಿಫ್ಟ್ ಆಗ್ತದೆ. ಇನ್ನೊಂದು ಭಕ್ತರ ಸಭೆ ಕರೀತೀವಿ, ಅದರಲ್ಲಿ ಭಕ್ತರ ಮತ್ತು ಪ್ರಶ್ನೆ ನೀಡುವಂಥ ಕೆಲಸವನ್ನು ಮಾಡ್ತೀವಿ. ಈಗ ಮೇನ್ ದೇವರಿಗೆ ಇರುವಂಥದ್ದು ಇದೆಲ್ಲ ಅಭಿವೃದ್ಧಿ ಆಗಬೇಕಿದ್ರೆ ಎದುರುಗಡೆ ಹಾಲನ್ನು ತೆಗಿಬೇಕು. ಇದಕ್ಕೆಲ್ಲ ಬಂಧಕ ಇರುವಂಥದ್ದು ಏನಂತ ಹೇಳಿದ್ರೆ ಎದುರುಗಡೆ ಇರುವಂಥ ಒಂದು ಹಾಲ್. ನಮಗೆ ನೋವಿದೆ, ಆ ಹಾಲನ್ನು ತೆಗಿಬಾರ್ದು, ಇಷ್ಟು ಜನ ಕಷ್ಟದಲ್ಲಿ ಕಟ್ಟಿದ್ದಾರೆ, ದುಡ್ಡು ಹಾಕಿದೆ, 7-8 ಕೋಟಿ ರೂಪಾಯಿ ದುಡ್ಡು ಹಾಕಿದ್ದಾರೆ ಅಂತ ನಮಗೆ ನೋವಿದೆ. ಆದರೆ ಮಹಾಲಿಂಗೇಶ್ವರನ ಇಚ್ಛೆ ಏನಿದೆ, ಇಷ್ಟಾರ್ಥ ಏನಿದೆ, ಅದನ್ನು ನಾವು ಮಾಡುವಂಥ ಕೆಲಸ ಆಗಬೇಕು. ಇದಕ್ಕೆಲ್ಲ ಬಂಧಕ ಆಗಿರುವಂಥದ್ದು ಅದು, ಅದನ್ನು ತೆಗೆಯುವಂಥ ಕೆಲಸ ಆಗಬೇಕು. ಸಾರ್ವಜನಿಕರ ಸಭೆಯನ್ನು ಕರೆದು ಅದನ್ನು ಡಿಸಿಷನ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. Puttur Mahalingeshwara ದೇವರ ಜೀರ್ಣೋದ್ಧಾರ ಸಮಿತಿಯ ಪ್ರಥಮ ಸಭೆಯಲ್ಲಿ ಇವತ್ತು ಕರೆದಿದ್ದೀವಿ. ಈ ಸಭೆಯಲ್ಲಿ ದೇವಸ್ಥಾನದ ಮಾಸ್ಟರ್ ಪ್ಲಾನ್ ಬಗ್ಗೆ ಚರ್ಚೆ ಮಾಡಿ ಒಂದಷ್ಟು ಕಮಿಟಿಗಳನ್ನು ಮಾಡಿದ್ದೇವೆ. ಈ ಸಭೆಯಲ್ಲಿ ಇವತ್ತು ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷರಾಗಿ ಬಂಜಾರ ಪ್ರಕಾಶ್ ಶೆಟ್ಟರು, ಕನ್ಯಾಣ ಸದಾಶಿವ ಶೆಟ್ಟರು, ನಮ್ಮ ಬಿಂದು ಸಂಸ್ಥೆಯ ಸತ್ಯಶಂಕರ್ ಅವರು, ಹಾಗೆ ಅಧ್ಯಕ್ಷರಾಗಿ ನಾನು, ಪ್ರಧಾನ ಕಾರ್ಯದರ್ಶಿಯಾಗಿ ಪಂಜಿಪುಡಿ ಈಶ್ವರ ಭಟ್ರವರು, ಆನಂತರ ಕಟ್ಟಡ ಸಮಿತಿಗಳು, ಆರ್ಥಿಕ ಸಮಿತಿಯ ಅಧ್ಯಕ್ಷರಾಗಿ ನಮ್ಮ ಕೇಶವ ಪ್ರಸಾದ್ ಅವರು, ಹೊರ ರಾಜ್ಯಗಳ ಆರ್ಥಿಕ ಸಮಿತಿಯ ಅಧ್ಯಕ್ಷರಾಗಿ ಹೇಮನಾಥ್ ಶೆಟ್ಟಿ ಅವರು, ಕಟ್ಟಡ ಸಮಿತಿಯ ಅಧ್ಯಕ್ಷರಾಗಿ ಸಂತೋಷ್ ರೈ ನಳೀಲ್ ಅವರು, ಕಾರ್ಯಾಧ್ಯಕ್ಷರಾಗಿ ವಿನಯ್ ಅವರು, ಒಂದಷ್ಟು ಸಮಿತಿಗಳನ್ನು ಮಾಡಿ ಇವತ್ತಿಗೆ ಸೇರಿರುವಂತಹ ಎಲ್ಲ ಪ್ರಮುಖರು, ಉದ್ಯಮಿಗಳು ಸೇರಿ ಸುಮಾರು 13 ಕೋಟಿ 75 ಲಕ್ಷ ರೂಪಾಯಿಗಳ ವಾಗ್ದಾನವನ್ನು ಇಲ್ಲಿ ಮಾಡುವಂತದ್ದಾಗಿದೆ. ಸುಮಾರು 60 ಕೋಟಿ ರೂಪಾಯಿಯಲ್ಲಿ Puttur Mahalingeshwara ದೇವಸ್ಥಾನದ ಜೀರ್ಣೋದ್ಧಾರ ಮಾಡುವಂತಹ ಎಲ್ಲ ಯೋಜನೆಗಳನ್ನು ರೆಡಿ ಮಾಡಿದ್ದೇವೆ. ಮುಂದಿನ 2 ವರ್ಷದಲ್ಲಿ ಇದರಲ್ಲಿ ಸರ್ಕಾರದ 11 ಕೋಟಿ ರೂಪಾಯಿ ಸೇರಿ 2 ವರ್ಷದಲ್ಲಿ ಈ ದೇವಸ್ಥಾನದ ಪೂರ್ತಿ ಜೀರ್ಣೋದ್ಧಾರವನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದೇವೆ.
ಮಹಾಲಿಂಗೇಶ್ವರ ದೇವಸ್ಥಾನ Puttur ಇದರ ಜೀರ್ಣೋದ್ಧಾರದ ಪ್ರಥಮ ಸಭೆಯಲ್ಲಿ ನಾವು ಇವತ್ತು ಎಲ್ಲ ಸೇರಿದ್ದೇವೆ. ಈ ಭಾಗದ ಶಾಸಕರು, ನನ್ನ ಆತ್ಮೀಯ ಮಿತ್ರರು ಅಶೋಕ್ ರೈ ಅವರ ಆಹ್ವಾನದ ಮೇರೆಗೆ ನಾನು ಈ ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷನಾಗಿ ಈ ಭಾಗದ ಎಲ್ಲ ಹಿರಿಯರು, ಭಕ್ತರು ಎಲ್ಲ ಸೇರಿ ನನ್ನನ್ನು ಗೌರವಾಧ್ಯಕ್ಷನಾಗಿ ಒಪ್ಪಿಕೊಳ್ಳಬೇಕು ಅಂತ ಹೇಳುವ ಒಂದು ಕರೆಗೆ ನಾನು ಬಂದ್ಬಿಟ್ಟು ಇವತ್ತು ಇಲ್ಲಿ ಗೌರವಾಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೇನೆ. ಇದು ಜೀರ್ಣೋದ್ಧಾರದ ಸುಮಾರು 32 ಎಕರೆ ದೇವಸ್ಥಾನದ ಜಾಗ ಸೇರಿ ವಿಶಾಲವಾದ ಈ ಜಾಗದಲ್ಲಿ ಒಂದು ಒಳ್ಳೆಯ ಮಾಸ್ಟರ್ ಪ್ಲಾನ್ ಅನ್ನು ತಯಾರಿಸಲಾಗಿದೆ. ಆ ಮಾಸ್ಟರ್ ಪ್ಲಾನ್ ಬೆಂಗಳೂರಿನ ಆರ್ಕಿಟೆಕ್ಟ್ ಅನೂಪ್ ನಾಯಕ್ ಅವರು ಬಂದು ಈಗಾಗಲೇ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಒಳ್ಳೆಯ ರೀತಿಯ ಒಂದು ಮಾಸ್ಟರ್ ಪ್ಲಾನ್ ಆಗಿದೆ. ಅದರಲ್ಲಿ ಉದ್ಯಾನವನ, ಪುಷ್ಕರಣೆ, ಹಾಗೆ ದೇವಸ್ಥಾನಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳು, ಸಾಮಗ್ರಿಗಳು, ಒಂದು ಮಾರುಕಟ್ಟೆ, ಬಜಾರ್ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಒಳ್ಳೆಯ ರೀತಿಯಲ್ಲಿ ಉದ್ಯಾನವನ, ಹೂವು, ಹಣ್ಣು ಹಂಪಲು ಎಲ್ಲವನ್ನು ಒಂದು ಅರ್ಥಪೂರ್ಣವಾಗಿ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿಕೊಂಡು ಬಂದಿದ್ದಾರೆ. ಎಲ್ಲ ಇಲ್ಲಿ ಸೇರಿದವರು ಸುಮಾರು ಒಂದು 50 ಜನ ಈ ಭಾಗದ ಹಿರಿಯರು ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದು ಒಂದು 2 ವರ್ಷದಲ್ಲಿ ಈ ಕಾರ್ಯಕ್ರಮ ಪೂರ್ಣಗೊಳ್ಳಲಿದೆ. ಇದಕ್ಕೆ ನಾವೆಲ್ಲರೂ ಆದಷ್ಟು ಬೇಗ ಅದನ್ನು ಮಹಾಲಿಂಗೇಶ್ವರ ದೇವರು ಮತ್ತು ಮಹಾಗಣಪತಿ ದೇವರ ಅನುಗ್ರಹದೊಂದಿಗೆ ಬೇಗ ಮಾಡೋಣ ಅಂತ ಹೇಳಿ ಮತ್ತೆ ದೇವರಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.
ಎಲ್ಲ ಮಾಧ್ಯಮದ ಮಿತ್ರರಿಗೆ, ವೀಕ್ಷಕರಿಗೆ ನನ್ನ ನಮಸ್ಕಾರ. ಈಗಾಗಲೇ ನಾವು ಜೀರ್ಣೋದ್ಧಾರದ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅದರಲ್ಲಿ ಎಲ್ಲ ಪದಾಧಿಕಾರಿಗಳ ನೇಮಕ ಆಗಿದೆ. ಅದರಲ್ಲಿ ನನ್ನನ್ನು ಸಹ ಇದರಲ್ಲಿ ಸೇರಿಸಿ ಗೌರವಾಧ್ಯಕ್ಷರಾಗಿ ಮಾಡಿದ್ದಾರೆ. ನಾನು ಮೊದಲಿಂದಲೇ ದೇವಸ್ಥಾನಗಳ ಹಲವಾರು ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡು ಬಂದಂತಹ ವ್ಯಕ್ತಿ. ಅದು ಕಾಸರಗೋಡು ಜಿಲ್ಲೆ ಆಗಲಿ, dakshinaKannada ಜಿಲ್ಲೆ, ಉಡುಪಿವರೆಗೆ ಎಲ್ಲ ತುಳುನಾಡಿನ ಎಲ್ಲ ಪ್ರದೇಶಗಳಲ್ಲಿ ಇರುವ ದೇವಸ್ಥಾನದಲ್ಲಿ ಒಂದಲ್ಲ ಒಂದು ರೀತಿ ನಾನು ತೊಡಗಿಸಿಕೊಂಡು ಬಂದವರು. ಅಲ್ಲಿಂದ ಆದಂತಹ ಸಹಕಾರ, ಆರ್ಥಿಕ ಸಹಕಾರ ಮತ್ತು ಎಲ್ಲ ರೀತಿಯ ಸಹಕಾರ ಮಾಡಿದರು. ಈಗ ವಿಶೇಷವಾಗಿ ಪುತ್ತೂರಿನ ವಲಯದಲ್ಲಿ, ಪುತ್ತೂರಿನಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ ಅಂದರೆ ಅತಿ ಪ್ರಾಚೀನ ಮತ್ತು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಬಹಳಷ್ಟು ಮಂದಿ ಭಕ್ತರು ಬರುವಂತಹ ಒಂದು ಕ್ಷೇತ್ರ. ನಾವು ಹಿಂದೆ ಹೇಳ್ತೇವೆ, ದೇವೋಕ ದೇವ ಮಹಾದೇವ, ದೇವರ ದೇವರು ಮಹಾದೇವರು ಶಿವ. ನಾನು ಶಿವನ ಆರಾಧಕ, ದೇವಿಯ ಆರಾಧಕ ಆಗಿರುವಾಗ ಅಂತಹ ಒಂದು ಅವಕಾಶ ನನಗೆ ಅವರೇ ಕಲ್ಪಿಸಿದಂತ ಹೇಳ್ತೇನೆ. ವಿಶೇಷವಾಗಿ ಮಹಾಲಿಂಗೇಶ್ವರ ದೇವಸ್ಥಾನದ ಸಾನ್ನಿಧ್ಯ, ದೇವಿ ಸಾನ್ನಿಧ್ಯ, ಮಹಾಗಣಪತಿ, ಇದು ನಮ್ಮ ಮಧೂರು ಕ್ಷೇತ್ರದಲ್ಲಿ ನಾನು ಮೊದಲೇ ಇತ್ತೀಚೆಗೆ ಕೆಲವು ತಿಂಗಳ ಹಿಂದೆ ಬಹಳ ಅದ್ದೂರಿಯಾಗಿ, ಒಳ್ಳೆಯ ರೀತಿಯಲ್ಲಿ, ಸುವ್ಯವಸ್ಥಿತವಾಗಿ ಒಂದು ಜೀರ್ಣೋದ್ಧಾರ ಕೆಲಸವನ್ನು ಕಂಪ್ಲೀಟ್ ಮಾಡಿ ಅದರ ಇದು ಮಾಡಿದ್ದೇವೆ, ಕಂಪ್ಲೀಟ್ ಮಾಡಿದ್ದೇವೆ. ಮತ್ತೆ ಬ್ರಹ್ಮಕಲಶೋತ್ಸವ ಮಾಡಿದ್ದೇವೆ. ಅದರ 11ನೇ ಭಾಗ್ಯ ಇರ್ತದೆ. ಅದೇ ರೀತಿ ಈಗ ಹೊಸದಾಗಿ ಇಲ್ಲಿ ಅದೇ ಸಾನ್ನಿಧ್ಯ ಇರುವಂತಹ ದೇವರ ಸಾನ್ನಿಧ್ಯ ಇರುವಂತಹ ಬಹಳ ಪ್ರಾಮುಖ್ಯವಾದಂತಹ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂದಿನ ಬರುವ ಕೆಲಸ ಕಾರ್ಯಗಳಲ್ಲಿ ನನ್ನನ್ನು ತೊಡಗಿಸಿಕೊಳ್ಳುವ, ನನ್ನಿಂದ ಆಗುವಂತಹ ಸಹಕಾರ ಮಾಡುವಂತಹ ಯೋಗ ನನಗೆ ಈಗಾಗಲೇ ಬಂದು ಒದಗಿದೆ. ಅದಕ್ಕೆ ನಾನು ಇಲ್ಲಿಯ ಎಲ್ಲ ತಂಡ, ನಿಮ್ಮ ಆಡಳಿತ ಮಂಡಳಿ, ಅದರಲ್ಲೂ ಮುಖ್ಯವಾಗಿ ಅಶೋಕಣ್ಣ, ಅಶೋಕ್ ಶೆಟ್ಟಿ, ಅಶೋಕ್ ರೈ ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಅಶೋಕ್ ರೈ ಅವರ, ನಾನು ಈಗಾಗಲೇ ಹೇಳ್ತೀನಿ, ಡೈನಾಮಿಕ್ ಲೀಡರ್ಶಿಪ್ ಅಲ್ಲಿ ನಾನು, ಪ್ರಕಾಶಣ್ಣ ಎಲ್ಲ ಸೇರಿ ಒಳ್ಳೆಯ ಒಂದು ತಂಡ, ಈಗಾಗಲೇ ಒಂದು ದೊಡ್ಡ ತಂಡ ಇಲ್ಲಿ ಮುಖ್ಯ ಇದೆ. ಆ ತಂಡವನ್ನು ನೋಡಿ ನಮಗೆ ನನ್ನ ಅನಿಸಿಕೆ ಏನಂದ್ರೆ, ಈ ಕೆಲಸ ಕಾರ್ಯಗಳು ದೊಡ್ಡ ಕೋಟಿಗಟ್ಟಲೆ ಇಂಡಸ್ಟ್ರಿಯಲ್ಲಿ ಇರುವಂತಹ ದೊಡ್ಡ ಕಾರ್ಯ ಆದರೂ ಅದೇನು ಕಷ್ಟ ಆಗಲಿಲ್ಲ. ಒಂದು 10 ನಿಮಿಷದಲ್ಲಿ ಅಶೋಕಣ್ಣ ಒಂದು 13-16 ಕೋಟಿಯ ವಾಗ್ದಾನವನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ ಇವತ್ತಿನ ಈ ಸಭೆಯಲ್ಲಿ. ಹಾಗಾಗಿ ನಾವು ನಮ್ದೇನು ಇದರಲ್ಲಿ ಈ ತಂಡದಲ್ಲಿ ಸೇರಿ ಇದನ್ನು ಸಕ್ಸಸ್ಫುಲ್ ಮಾಡುವುದರಲ್ಲಿ ನಮಗೇನು ಸಂದೇಹ ಇಲ್ಲ. ಮತ್ತೆ ದೇವರ ಕೃಪೆ ಇದೆ, ಆ ಶಿವಶಕ್ತಿಯ ಶಿವ ಪರಿವಾರದ ಅನುಗ್ರಹದಿಂದ, ಅವರ ಪ್ರೇರಣೆಯಿಂದ ನಾವು ಈ ಕೆಲಸ ಕಾರ್ಯ ತೊಡಗಿದ್ದೇವೆ. ಇದು ಮುಂದಿನ ಕೆಲವು ದಿನಗಳಲ್ಲಿ ಶುಭಾರಂಭ ಆಗಿದೆ, ಒಳ್ಳೆಯ ರೀತಿಯಲ್ಲಿ ಆಗಿದೆ. ಅದಕ್ಕೆ ನಾವೆಲ್ಲ ತಂಡದವರಿಗೆ ಧನ್ಯವಾದ ಸಮರ್ಪಿಸುತ್ತೇನೆ. ಎಲ್ಲ ಭಕ್ತಾದಿಗಳಿಗೆ ಮುಂದಿನ ಬರುವ ದಿನಗಳಲ್ಲಿ ಒಳ್ಳೆಯ ರೀತಿಯ ವ್ಯವಸ್ಥೆ ಆಗುವಂತಹ ಕೆಲಸ ಕಾರ್ಯಗಳು ಮುಂದೆ ಬರಲಿ. ಇದರಲ್ಲಿ ಅಶೋಕಣ್ಣವರ ತಂಡಕ್ಕೆ, ಅವರ ಲೀಡರ್ಶಿಪ್ಗೆ ನನ್ನದು ನಮ್ಮ ಸಂಪೂರ್ಣ ಸಹಕಾರ ಬೆಂಬಲ ಇದೆ ಅಂತ ಹೇಳ್ತಾ, ಶಿವಶಕ್ತಿಗೆ ಪುನಃ ಶಿವಶಕ್ತಿಯನ್ನು ಸ್ಮರಿಸ್ತಾ, ಪುತ್ತೂರಿನ ಸುಪ್ರಸಿದ್ಧವಾದಂತಹ ಈ ದೇವಸ್ಥಾನ ಇನ್ನಷ್ಟು ಬೆಳಗಿ ಬರಲಿ, ಭಕ್ತಾದಿಗಳಿಗೆ ಬಹಳಷ್ಟು ಸೌಕರ್ಯ ಸಿಗುವಂತಹ ಕೇಂದ್ರವಾಗಲಿ ಮತ್ತು ಇದೊಂದು ದೊಡ್ಡ ಒಂದು ಟೂರಿಸಂ ಸೆಂಟರ್ ಆಗಲಿ, ಇಲ್ಲಿಯ ಜನರಿಗೆ ಒಳ್ಳೆಯ ಒಂದು ಸೆಂಟರ್ ಆಗಿ ಉಳಿದುಕೊಳ್ಳಿ ಅಂತ ಹೇಳ್ತಾ, ತುಳುನಾಡಿನ ಒಂದು ಪ್ರಸಿದ್ಧವಾದಂತಹ ದೇವಸ್ಥಾನ ಇದು ಆಗಬೇಕು ಎಂದು ಬಯಸ್ತಾ, ಎಲ್ಲರಿಗೂ ಶುಭ ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಸಮಿತಿಯ ಸದಸ್ಯರಾದ ಎಲ್ಲರಿಗೂ ಕೂಡ ಧನ್ಯವಾದ.
ಪುತ್ತೂರಿನ ಜನಪ್ರಿಯ ಶಾಸಕರಾದ ಶ್ರೀಯುತ ಅಶೋಕ್ ಕುಮಾರ್ ರೈ ಅವರ ನೇತೃತ್ವದಲ್ಲಿ ಇವತ್ತು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಪ್ರಥಮ ಸಭೆಯು ಅತ್ಯಂತ ವ್ಯವಸ್ಥಿತವಾಗಿ ನಡೆಯಿತು. ಈ ಒಂದು ಮಹಾಲಿಂಗೇಶ್ವರ ದೇವರ ಟೋಟಲ್ ಸ್ಟ್ರಕ್ಚರ್ ನಮ್ಮದು ಸರ್ವ ನಿಜವಾದ ಪ್ರಾಪರ್ ನೀಲನಕ್ಷೆಯಲ್ಲಿ ಸುವ್ಯವಸ್ಥಿತವಾಗಿ ನಡೆಯುತ್ತಿದೆ. ಈ ಇವತ್ತಿನ ಈ ಒಂದು ಕಾರ್ಯಕ್ರಮವು ವ್ಯವಸ್ಥಿತವಾದ ಒಂದು ಉದ್ಯಾನವನ ಇರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳು ಒಳಗೊಂಡಿರುತ್ತದೆ. ಈ ಒಂದು ವ್ಯವಸ್ಥೆಯು 2 ವರ್ಷದಲ್ಲಿ ಸಂಪೂರ್ಣ, 2 ವರ್ಷ ಸಂಪೂರ್ಣ ಆಗಲಿದೆ. ಅದಾಗುವಾಗ ಇನ್ನು ಮುಂದಿನ 5 ಶತಮಾನದವರೆಗೆ ಈ ಸ್ಟ್ರಕ್ಚರ್ ಉಳಿಲಿಕ್ಕೆ ಆ ರೀತಿಯ ಒಂದು ಯೋಜನೆ ಇದೆ. ಇದು ಅದ್ಭುತವಾಗಿ ಪುತ್ತೂರಿನ ಒಂದು ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿ ಕಾರ್ಯ ಆಗಲಿದೆ. ಎಲ್ಲ ಊರಿನವರು ಹೊರಗೂರಿನವರ ಸಹಕಾರ ಕೊಡಬೇಕಂತ ಹೇಳಿ ನನ್ನ ಶುಭ ಹಾರೈಕೆ.
ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯು ಇವತ್ತು ರಚನೆಗೊಂಡಿದೆ. ಗೌರವಾಧ್ಯಕ್ಷರಾಗಿ Puttur ಶ್ರೀ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಇವತ್ತು ರಚನೆಗೊಂಡಿದೆ. ಗೌರವಾಧ್ಯಕ್ಷರಾಗಿ ಸದಾಶಿವ ಶೆಟ್ಟಿ ಕನ್ಯಾನ, ಶ್ರೀ ಪ್ರಕಾಶ್ ಶೆಟ್ಟಿ ಬಂದಾರ, ಶ್ರೀ ಸತ್ಯಶಂಕರ ಬಿಂದು ಹಾಗೂ ಅಧ್ಯಕ್ಷರಾಗಿ ಅಶೋಕ್ ಕುಮಾರ್ ರೈ, ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು, ಹಾಗೆ ಕಾರ್ಯದರ್ಶಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಈಶ್ವರ ಭಟ್ ಪಂಜಿಗುಡ್ಡೆ ಇವತ್ತು ಸಮಿತಿ ರಚನೆಗೊಂಡಿದೆ. ಇವತ್ತು ಎಲ್ಲ ನಾವು ಬಯಸಿದಂತ, ನಾವು ವೇದಿಕೆ ಕೊಟ್ಟಂತ ಎಲ್ಲ ಗಣ್ಯ ವ್ಯಕ್ತಿಗಳು ಇಲ್ಲಿ ಆಗಮಿಸಿ ನಮಗೆ 13 ಕೋಟಿ 75 ಲಕ್ಷ ವಾಗ್ದಾನ ಮಾಡಿರುವುದು ಇವತ್ತು ನಮ್ಮ ಸಮಿತಿಗೆ ಆಡಂಬರ ಬಂದಂತಾಗಿದೆ. ಆದಷ್ಟು ಬೇಗ ಈ ಅಭಿವೃದ್ಧಿ ಕೆಲಸವನ್ನು ನಾವು ಮಾಡಿ ಮಾಡ್ತೇವೆ. ಹಾಗೆ ಎಲ್ಲ ಭಕ್ತರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರುತ್ತೇವೆ.
ಶ್ರೀ ಮಹಾಲಿಂಗೇಶ್ವರನನ್ನ ಸ್ಮರಿಸುತ್ತಾ ಇವತ್ತು 12 ವರ್ಷಗಳ ನಂತರ ಜೀರ್ಣೋದ್ಧಾರ ಪುನರಾರಂಭ ಆಗ್ತದೆ, ಅಭಿವೃದ್ಧಿ ಪುನರಾರಂಭ ಆಗ್ತದೆ. ಹಿಂದಿನ ಜೀರ್ಣೋದ್ಧಾರ ಬಹಳ ಅದ್ಭುತವಾಗಿ ನಮ್ಮ ಏನು ಆರಾಧನಾ ಕ್ಷೇತ್ರ ಇದೆ, ಆರಾಧನಾ ಸ್ಥಳ ಇದೆ, ಅದಕ್ಕಾಗಿ ಸುತ್ತಮುತ್ತಲಿನ ದೇವಸ್ಥಾನದ ಏನು ಪ್ರಾಂಗಣ ಇದೆ, ದೇವಸ್ಥಾನದ ವಠಾರ ಇದೆ, ಅದರ ಅಭಿವೃದ್ಧಿಯನ್ನು ಹೇಗೆ ಮಾಡಬೇಕಾಗಿದೆ. ಶ್ರೀದೇವರ ಪ್ರೇರಣೆಯಂತೆ, ಶ್ರೀದೇವರ ಸಂಕಲ್ಪದಂತೆ ಈ ಒಂದು ಕಾರ್ಯ ನಡೀತಾ ಇದೆ. ನಮಗೆಲ್ಲ ಗೊತ್ತಿರುವಂತೆ ಸುಮಾರು 3 ವರ್ಷದಿಂದ ಈ ಒಂದು ಮಾಸ್ಟರ್ ಪ್ಲಾನ್ ನಮ್ಮ ಸಮಿತಿಯ ಸಂದರ್ಭದಿಂದ ಪ್ರಾರಂಭಗೊಂಡು ಅದನ್ನು ಈ ಸಮಿತಿ ಮುಂದುವರಿಸ್ತಾ, ವಿಶೇಷವಾಗಿ ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಿಂದೆ ಸಂಜೀವ ಮಠದವರು ನಮಗೆ ಪೂರ್ಣ ಒಂದು ಸಹಕಾರ ಕೊಟ್ಟು ಈ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡುವ ಸಂದರ್ಭದಲ್ಲಿ ಸಹಕಾರ ನೀಡಿದರು. ಇವತ್ತು ಶಾಸಕರ ನೇತೃತ್ವದಲ್ಲಿ, ಅಶೋಕ್ ಕುಮಾರ್ ಅವರ ನೇತೃತ್ವದಲ್ಲಿ ಆದಂತಹ ಈ ಸಭೆ ಅತ್ಯಂತ ಒಂದು ಯಶಸ್ವಿಯಾಗಿ ನಡೀತಾ ಇದೆ. ದೇವಸ್ಥಾನಕ್ಕೆ ನಮ್ಮ ಪುತ್ತೂರಿಗೆ ಇತಿಹಾಸ 900 ವರ್ಷಗಳ ಇತಿಹಾಸ. ಇಲ್ಲಿ ನಾವೆಲ್ಲ ತೃಣ ಸಮಾನರು. ಮಹಾಲಿಂಗೇಶ್ವರನ ಸಂಕಲ್ಪ ಏನಿದೆ ಅದನ್ನ ನಾವು ಮುಂದೆ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗಿದೆ. ಈ ಒಂದು ಮಾಸ್ಟರ್ ಪ್ಲಾನ್ ಏನಿದೆ, ಇದಕ್ಕೆ ಏನು ಹಿಂದೆ ಮುಂದೆ ಇದಕ್ಕೆ ಏನಾಗಬೇಕಾದನ್ನ ಸಾರ್ವಜನಿಕರು ಮುಕ್ತವಾಗಿ ಇವತ್ತು ಹೇಳಬೇಕು. ಅದನ್ನ ನಾವು ಮುಂದಿನ ದಿವಸಗಳಲ್ಲಿ ಚರ್ಚಿಸಲಿದ್ದೇವೆ ಅನ್ನೋದನ್ನ ಅಧ್ಯಕ್ಷರ ಪರವಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ನಮ್ಮೆಲ್ಲರ ಮಾಧ್ಯಮ ಮಿತ್ರರ ಎಲ್ಲರ ಸಹಕಾರವನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ.
ಶ್ರೀ
ದೇವರನ್ನು ದೇವರಿಗೆ ಪ್ರಣಾಮ ಮಾಡುತ್ತಾ, ಇವತ್ತಿನ ದಿನ ನಡೆದ ಮತ್ತು ಇವತ್ತು ನಿರ್ಣಯಗೊಂಡಂತೆ ದೇವಸ್ಥಾನದ ಪರಿಸರದ ಅಭಿವೃದ್ಧಿ ಬೃಹತ್ ಯೋಜನೆ, 60 ಕೋಟಿಗಳ ಯೋಜನೆ, ದೇವಸ್ಥಾನದ ಅಭಿವೃದ್ಧಿ ಹಿಂದೆ ಆಗಿದ್ದು ಇವತ್ತು ಪರಿಸರದ ಅಭಿವೃದ್ಧಿ ಕೂಡ ಆಗುವಂಥದ್ದು ನಮಗೆ ಅದರಲ್ಲಿ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿದಂಥದ್ದು ನಮ್ಮೆಲ್ಲರ ಸುಯೋಗ ಅಂತ ನಾನು ಭಾವಿಸ್ತೇನೆ. ಈ ಇವತ್ತಿನ ಸಭೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇದರ ಇವತ್ತಿನ ಸಭೆಯ ಒಂದು ನಡೆದ ನಡವಳಿಕೆಗಳನ್ನು ನೋಡುವಾಗ ಈ ಕಾರ್ಯ ಮುಂದಿನ ವರ್ಷಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಆಗಲಿಕ್ಕಿದೆ ಎನ್ನುವ ಭರವಸೆ ಮೂಡಿದೆ ಎಲ್ಲರಿಗೂ ಕೂಡ. ಇದಕ್ಕೆ ಅಶೋಕ್ ಕುಮಾರ್ ಅವರು ನೇತೃತ್ವ ವಹಿಸಿದ್ದಾರೆ. ಇದು ಖಂಡಿತವಾಗಿಯೂ ಎಲ್ಲರ ಸಹಕಾರದೊಂದಿಗೆ, ಯಾಕಂದ್ರೆ ಇದು ಕೇವಲ 10-20 ದಿನ ಸಭೆ ಮಾಡಿ ಮುಗಿಸುವಂತ ಕೆಲಸ ಅಲ್ಲ. ಊರ ಪ್ರಮುಖ ಎಲ್ಲ ನಾಗೇಶ್ವರ ಭಕ್ತಾದಿಗಳು, ಒಬ್ಬರು ನಮ್ಮ ಗೌರವಾಧ್ಯಕ್ಷರು ಹೇಳಿದಾಗೆ ಪ್ರತಿ ಮನೆಯಿಂದ ಕನಿಷ್ಠ 1,000 ಬರಬೇಕು. ಹಾಗಿದ್ದಾಗಲೇ ಈ ಕೆಲಸಕ್ಕೆ ಒಂದು ಸಂಪೂರ್ಣ ಅರ್ಥಪೂರ್ಣವಾಗಿರುತ್ತದೆ. ಆ ರೀತಿ ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ.